Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಭವಿಷ್ಯವನ್ನು. ಬನ್ನಿ ನೋಡೋಣ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ನಾವು ಜೀವನದಲ್ಲಿ ಯಾವತ್ತೂ ನಿರೀಕ್ಷೆಯ ಮಟ್ಟ ಯಾವತ್ತೂ ಕಡಿಮೆಯಾದಾಗ ನೆಮ್ಮದಿ ತನ್ನಿಂದ ತಾನೇ ನಮ್ಮಲ್ಲಿ ನೆಲೆಸುವಂಥದ್ದು. ಹಾಗಾಗಿ ನಿರೀಕ್ಷೆ ಇರಬೇಕು, ನಮ್ಮ ಆಸೆಗೆ ಇದ್ದಷ್ಟೇ ಕಾಲು ಚಾಚಬೇಕು ಹೇಳುವಂಥ ಗಾದೆಯ ಪ್ರಕಾರ ನಮ್ಮ ಹತ್ರ ಏನು ಸಾಧ್ಯನೋ ಅಷ್ಟೇ ನಿರೀಕ್ಷೆ ಇಟ್ಕೊಂಡ್ರೆ ನೆಮ್ಮದಿ ನಮ್ಮ ಯಾವಾಗಲೂ ನಮ್ಮಲ್ಲಿ ಸದಾ ನೆಲೆಸಿರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಬರುವಂಥ ಈ ಮೂರು ತಿಂಗ್ ಈ ಮೂರು ತಿಂಗಳು ಕುಂಭರಾಶಿಯವರಿಗೆ ಹೇಗಿದೆ ಮತ್ತು ಅವರ ಏಳಿಗೆ ಹೇಗಿದೆ, ಭವಿಷ್ಯ ಹೇಗಿದೆ ಮತ್ತು ಏನೆಲ್ಲ ಬದಲಾವಣೆಗಳು ಬರುವಂಥದ್ದು ಹೇಳುವಂಥದ್ದು ಪ್ರಮುಖವಾದಂಥ ಒಂದು ಅಂಶ ಆಗಿರುತ್ತದೆ. ಈಗಾಗಲೇ ಈ ಸಾಡೆ ಸಾತಿಯಿಂದ ತುಂಬಾ ಒಂದು ನಷ್ಟ, ಕಷ್ಟ, ಯಾವುದೇ ಒಂದು ವಿಷಯದಲ್ಲೂ ಕೂಡ ಕುಂಭರಾಶಿಯವರಿಗೆ ನೆಮ್ಮದಿ ಇದೆಯಾ ಅಂದ್ಕೊಂಡು ಕೇಳಿದರೆ ಶೇಕಡವಾರು ಒಂದು ಎಂಬತ್ತರಷ್ಟು ಜನರು ಯಾಕಪ್ಪ ನಾನು ಹುಟ್ಟೆ ಅಂದ್ಕೊಂಡು ಕೇಳೋರು ತುಂಬ ಜನ ಇದ್ದಾರೆ. ಮುಂದೆ ಬರುವಂಥ ದಿನಗಳು ಯಾವ ರೀತಿ ಇರುತ್ತದೆ ನಿಮಗೆ ಕೇಳಿದರೆ ಯಾವುದೇ ರೀತಿಯಾದಂಥ ಒಂದು ಎದುರುಕೊಳ್ಳುವಂಥದ್ದಾಗಿರಲಿ, ಸಾಡೆ ಸಾತಿಯ ಒಂದು ಅಂತಿಮ ಚರಣ ಅಂದ್ಕೊಂಡ್ಬಿಟ್ಟು ಏನೋ ಒಂದು ಆಗಿಬಿಡುತ್ತೆ ಹೇಳುವಂಥದ್ದು ಆತಂಕನೂ ನಿಮಗೆ ಬೇಡ. ಖಂಡಿತವಾಗ್ಲೂ ಕೂಡ ಕುಂಭರಾಶಿಯವರು ಮತ್ತು ಕುಂಭರಾಶಿಯವರಿಗೆ ಸಂಬಂಧಪಟ್ಟವರು ಈ ವಿಡಿಯೋನ ನೋಡಿ. ಆದಷ್ಟು ನಿಮ್ಮ ಕುಂಭರಾಶಿಯ ಸ್ನೇಹಿತರಿಗೆ ಅಥವಾ ನಿಮ್ಮ ಬಂಧು ಬಳಗದವರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಪ್ರಮುಖವಾಗಿ ಈ ಮೂರು ತಿಂಗಳಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ಈ ಶನಿಯ ಸಂಚಾರ ಯಾವ ರೀತಿ ಇದೆ ಮತ್ತು ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ ಅದನ್ನು ಬಿಟ್ಟರೆ ನಾನು ಹೇಳ್ತಾ ಇರುವಂಥದ್ದು ಒಂಬತ್ತು ಗ್ರಹಗಳ ಒಂದು ಗೋಚಾರ ಫಲ ಆಯಿತಾ. ನೀವು ಅದನ್ನು ಕೊನೆ ತನಕನೂ ನೀಟಾಗಿ ಕೇಳಿ. ನಿಮಗೂ ಕೂಡ ಸೊ ಅಂದರೆ ಸೋತ್ಕೊಂಡಿದ್ದವರಿಗೆ ಇದು ಭವಿಷ್ಯಕ್ಕೆ ಒಂದು ಆಧಾರವಾಗುವಂಥ ಒಂದು ವಿಡಿಯೋ ಆಗಿರುತ್ತದೆ. ತುಂಬ ಸೋತೋಗಿರ್ತಾರಲ್ಲ ಅಂಥವ್ರಿಗೆ ತುಂಬಾ ಆಧಾರ ಆಗುತ್ತೆ. ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆಗೆ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ತುಂಬ ಜನ ನನ್ನ ಸ್ನೇಹಿತರುಗಳು ಯಾರೆಲ್ಲ ನಮ್ಮ ವಿಡಿಯೋ ನೋಡಿಕೊಂಡು ನಿಮಗೆ ಸಂಪರ್ಕ ಮಾಡೋದು ಹೇಗೆ ಅಂದ್ಕೊಂಡು ತುಂಬ ಜನ ಕಾಮೆಂಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೀವು ನೋಡಿ ಅಂತ ಕೇಳ್ಕೊತೀನಿ. ಓಕೆ, ನೇರವಾಗಿ ಅಂದರೆ ನೀವು ಶನಿಯ ವಿಚಾರಕ್ಕೆ ಬಂದರೆ ನೀವು ಕೇಳಬಹುದಾದ ಸಾಡೆ ಸಾತಿ ಇದ್ದರೂ ಕೂಡ ಮತ್ತೇನು ಫಲ ನಾವು ಅಪೇಕ್ಷೆ ಮಾಡುವಂಥದ್ದು ಅಂತ ಇಲ್ಲ. ಈ ಮೂರು ತಿಂಗಳ ಒಳಗಡೆ ನೀವು ಒಂದು ಅತ್ಯುತ್ತಮವಾದಂಥ ಒಂದು ನಿರ್ಣಯ ತಗೊಳ್ತೀರಾ. ಆದರೆ ಆ ನಿರ್ಣಯಕ್ಕೆ ನೀವು ಅಷ್ಟೇ ಎಕ್ಸ್ಟೆಷನ್ ಕೂಡ ಇಟ್ಕೊಂಡಿರ್ತೀರ, ಅಂದರೆ ತುಂಬಾ ಇಟ್ಕೊಂಡಿರ್ತೀರ ಆಸೆ. ಅದು ಯಾವುದೋ ಒಂದು ಕೆಲಸ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬಿಸ್ನೆಸ್ ಸಂಬಂಧ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಸಂಬಂಧ ಇರ್ಬೋದು. ಈ ಥರದ ಒಂದು ನಿರ್ಣಯವನ್ನು ನೀವು ತಗೊಳ್ತೀರಾ. ಆ ಕೆಲಸನೂ ಕೂಡ ನಿಮ್ಮದು ಆಗ್ತದೆ. ಬಟ್ ನೀವು ನಿರ್ಣಯ ತಗೊಂಡಿದ್ದೀರೋ ಅದಕ್ಕೆ ಬೆಟ್ಟದಷ್ಟು ನಿಮ್ಮ ಹತ್ತಿರ ಒಂದು ಒಂದು ಬೆಟ್ಟದಷ್ಟು ಆಸೆ ಇಟ್ಕೊಳ್ಳುವಂಥದ್ದು ನೀವು. ಆದರೆ ಇದು ಕಾರ್ಯಗತ ಆಗಬೇಕು ಅಂತಂದರೆ ನೀವು ಏನು ಮಾಡಬೇಕು ಕೇಳಿದರೆ, ನಿಮ್ಮ ಮಾತಿನಲ್ಲಿ ಮಧುರತೆ ಇರಲಿ. ಅಂದರೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳುವಂಥದ್ದು. ಯಾಕಂತಂದರೆ ಈ ವಕ್ರಿ ಶನಿ ಸಂಚಾರ ಶುರು ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಾರವಾಗಿರುತ್ತದೆ, ಕೇಳೋರಿಗೆ ಖಾರವಾಗಿರುತ್ತದೆ. ಸಡನ್ನಾಗಿ ನೀವು ಮಾತಾಡುವಂಥದ್ದು, ಹಿಂದೆ ಮುಂದೆ ಯೋಚನೆ ಮಾಡುವಂಥದ್ದಿಲ್ಲ. ಯಾರೇ ವ್ಯಕ್ತಿಯಾಗಿರಲಿ, ಯಾರೇ ಆಗಿರಲಿ, ಅವರು ನಾನು ನೋಡ್ಕೊಳ್ತೀನಿ ಮುಂದೆ ಅಂದ್ಕೊಂಡು ಅಂದ್ಕೊಂಡು ಪಟ್ ಪಟ್ಟ ಅಂತ ಮಾಡೋದು, ಹಠ ಮಾಡೋದು, ಅದು ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಮೊದಲೇ ಸೋತಿದ್ದೀರಾ, ತುಂಬ ಸಾಲದಲ್ಲಿ ಬೇರೆ ಇದ್ದೀರಾ, ಕಷ್ಟದಲ್ಲಿದ್ದೀರಾ, ಬಂದಂತಹ ಒಂದು ಅವಕಾಶನ ತುಂಬ ಚೆನ್ನಾಗಿ ನೈಸಾಗಿ ಯೂಸ್ ಮಾಡಿಕೊಂಡು ಭವಿಷ್ಯ ರೂಪಣೆ ಮಾಡಿಕೊಳ್ಳುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತೇನೆ. ನಾನಿನ್ನು ಮುಂದೆ ನೋಡೋದಿದ್ರೆ ಈ ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿವೆ ಅಂತಂದರೆ, ಒಂದು ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು, ಅದು ಕಬ್ಬಿಣಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು. ಅದು ಯಾವುದೇ ಒಂದು ಮೆಷಿನರೀಸ್ ಆಗಬಹುದು, ಅಥವಾ ಅದು ಟೂ ವೀಲರ್ ಆಗಿರ್ಬೋದು, ಅದು ಫೋರ್ ವೀಲರ್ ಆಗಿರ್ಬೋದು. ಕಬ್ಬಿಣದ ಅಂಶವನ್ನು ಒಳಗೊಂಡಿರುವಂಥ ವಸ್ತುಗಳು ಅದು ನಿಮ್ಮ ಮನೆಯ ಅಲಂಕಾರಿಕ ವಸ್ತುವೂ ಆಗಿರ್ಬೋದು, ಅಥವಾ ಮನೆಗೆ ರೂಫಿಂಗ್ ಶೀಟ್ ಇರ್ಬೋದು. ನವೆಂಬರ್ ಇಪ್ಪತ್ತೆಂಟರ ಮೊದಲು ಈ ಒಂದು ಸ್ವಲ್ಪ ಜಾಗೃತಿಯಾಗಿರಬೇಕಾಗುತ್ತೆ. ಯಾಕಂತಂದರೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಕೊಂಚ ಏರುಪೇರಾಗುವಂಥದ್ದು, ಒಂದು ಬ್ಯಾಕ್ ಪೇಯ್ನ್ ಬರುವಂಥದ್ದು, ಇಲ್ಲ ಅಂತಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಹುದು, ಅಥವಾ ಒಂದು ಕುತ್ತಿಗೆ ನೋವು ಬರಬಹುದು. ಇಂಥವೆಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡುತ್ತದೆ. ಅದು ಎಲ್ಲಿಯವರೆಗೆ ಅಂತಂದರೆ ಇಪ್ಪತ್ತೆಂಟು ನವೆಂಬರ್ವರೆಗೆ ಮಾತ್ರ. ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ಇದು ಏನೆಲ್ಲ ನೀವು ಹೆಲ್ತ್ ಇಶ್ಯೂಗಳನ್ನು ಫೇಸ್ ಮಾಡಿದ್ರಲ್ಲ ಅದೆಲ್ಲ ಕಡಿಮೆಯಾಗುವಂಥದ್ದು, ಅದರಿಂದ ಮುಕ್ತಿಯಾಗುವಂಥದ್ದು ಆಗ್ತದೆ. ಇನ್ನು ವಿಶೇಷವಾಗಿ ಈ ಕುಂಭರಾಶಿಯವರು ಅಂದರೆ ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆಗೆ ಇರುವಂಥ ಒಂದು ಸ್ನೇಹ, ಪ್ರೀತಿ, ಬಾಂಧವ್ಯವನ್ನು ಕಳ್ಕೊಂಡಿದ್ದೀರಿ ತುಂಬ ಜನರು. ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಎಲ್ಲರೂ ಸಂಬಂಧಪಟ್ಟಿರುವ ವಿಡಿಯೋ ಇದು. ಹೆಣ್ಣಾದರೆ ಗಂಡನ ಜೊತೆಗೆ ಜ ಜಗಳ, ಗಂಡಾದರೆ ಹೆಂಡತಿ ಜಗಳ ಜೊತೆಗೆ ಜಗಳ ಆಡಿಕೊಂಡು ಮುನ್ಸು ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು. ಇದು ನೀವು ಅನುಭವಿಸಿದವರಿಗೆ ಮಾತ್ರ ನಿಮಗೆ ಗೊತ್ತಿರುತ್ತದೆ. ನಾನು ಏನೋ ಒಂದು ವಿಡಿಯೋದಲ್ಲಿ ನಾಲ್ಕು ಮಾತಾಡಬಹುದು, ಬಟ್ ಪ್ರಾಕ್ಟಿಕಲ್ ಆಗಿ ನೀವು ಏನು ಅದನ್ನು ಫೇಸ್ ಮಾಡಿದ್ರಲ್ಲ ಅದರ ಅನುಭವ ನಿಮಗೆ ಇರುತ್ತದೆ. ಹಾಗಾಗಿ ಈ ಮೂರು ತಿಂಗಳಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಅಂತಹ ಜಗಳಗಳು ಇದ್ದರೆ ಈ ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುವಂಥದ್ದು. ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾನೋ ಆವಾಗ ಅದೆಲ್ಲ ದೂರ ಆಗ್ತದೆ, ಸ್ಟೆಪ್ ಬೈ ಸ್ಟೆಪ್. ಹಾಗಾಗಿ ಕುಟುಂಬದಲ್ಲಿ ಒಂದು ಸಂತೋಷ, ಸಂತಸವನ್ನು ನೆಲೆಸುವಂಥದ್ದಾಗ್ತದೆ. ಖಂಡಿತವಾಗ್ಲೂ ನಿಮಗೆ ಇದು ಅನುಭವ ಆಗಿರುತ್ತದೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆಗೆ ನೀವು ಜಗಳ ಮಾಡಿಕೊಂಡ್ರೆ, ಒಂದು ಎರಡು ನಿಮಿಷ ಜಗಳ ಮಾಡಿದರೂ ಕೂಡ ಅದು ಕನಿಷ್ಠ ಪಕ್ಷ ಒಂದು ವಾರಾಂತ್ಯದವರೆಗೂ ಕೂಡ ನಿಮ್ಮ ತಲೆಯಲ್ಲಿ ಅದು ಕೊರಿತಾನೇ ಇರುತ್ತದೆ. ನಾನು ಹೀಗೆ ಹೇಳ್ಬಿಟ್ನಲ್ಲ ಅಥವಾ ಅವರು ಹೀಗೆ ಹೇಳ್ಬಿಟ್ರಲ್ಲ ಅಂದ್ಕೊಂಡು ಅದರ ಆ ಜಗಳ ಹುಟ್ಟಾಕೊಳ್ಳುವಂಥ ಮೂಲ ಎಲ್ಲ ಇರಬಹುದು, ಅಥವಾ ಅಥವಾ ಕಾರಣ ಬೇರೆಯೇ ಇರ್ಬೋದು. ಆದರೆ ನಿಮ್ಮ ಮನಸ್ಸಿಗೆ ಒಂದು ಅಶಾಂತಿ, ಒಂದು ಅತೃಪ್ತಿ, ಒಂದು ಇರಿಟೇಷನ್ ಅಂದ್ಕೊಂಡು ನಾವು ಏನು ಹೇಳ್ತೀವಿ ಆ ಥರದ್ದೆಲ್ಲ ಅನುಭವಗಳು ಬರುತ್ತೆ. ಹಾಗಾಗಿ ಇಂಥ ಜನ ಜಗಳಗಳು ಅಂತ್ಯವಾಗುವಂಥದ್ದು ಮತ್ತು ಮುಂದೆ ಭವಿಷ್ಯದಲ್ಲಿ ಇಂಥ ಜಗಳಗಳಿಗೆ ಅವಕಾಶವನ್ನು ಕೊಡಬೇಡಿ. ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ ತುಂಬ ಡೌನ್ ಆಗಿದೆ ಅಂದ್ಕೊಂಡು ಹೇಳೋರು, ಅಥವಾ ಬೇರೆ ಬೇರೆ ಆಫೀಸ್ಗಳಲ್ಲಿ ಗೌರ್ನಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ ಎಲ್ಲೇ ಆಗಿರಲಿ ಕೆಲಸ ಮಾಡ್ತೀನಿ, ನನಗೆ ಏನೂ ಅಪ್ರಿಷಿಯೇಷನ್ಸ್ ಸಿಗ್ತಾ ಇಲ್ಲ, ಒಂದು ಪ್ರಮೋಷನ್ಸ್ ಹೇಳುವಂಥದ್ದಿಲ್ಲ, ಒಂದು ಜಾಬ್ ಚೇಂಜಸ್ ಮಾಡಬೇಕು ಅಂತಂದರೆ ಅದಕ್ಕೂ ಒಂದು ಅವಕಾಶ ಇಲ್ಲ ಅಂದ್ಕೊಂಡು ಹೇಳಿದವರಿಗೆ ಖಂಡಿತವಾಗ್ಲೂ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನೀವು ಪ್ರಯತ್ನ ಮಾಡಿ, ಇದಕ್ಕೆಲ್ಲ ಉತ್ತರ ನಿಮಗೆ ಅಲ್ಲೇ ಸಿಗುತ್ತೆ. ಆ ದಿನಾಂಕದ ನಂತರದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಇನ್ನೊಂದು ಜೀವನದಲ್ಲಿ ಗುರಿ ಇರಬೇಕು, ಗುರಿಗೆ ತಕ್ಕಂಥ ಒಂದು ಗುರು ಇರಬೇಕು. ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು, ಆ ಗುರಿ ನಿಮ್ಮ ಮೈಂಡ್ ಆಗಿರಬೇಕು. ಯಾಕಂತಂದರೆ ನಿಮ್ಮ ಮನಸ್ಸು ಏನು ಹೇಳುತ್ತದೋ ನಿಮ್ಮ ಮೆದುಳು ಕೂಡ ಅದೇ ಕೆಲಸ ಮಾಡುವಂಥದ್ದು. ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಫೋಕಸ್ ಮಾಡಿ. ಸಾಡೆ ಸಾತಿ ಇದೆ, ನೆಮ್ಮದಿ ಇಲ್ಲ, ಅಥವಾ ಯಾವುದೇ ಒಂದು ಯೋಚನೆ ಮಾಡೋಕೆ ಹೋದರೂ ಕೂಡ ಅದರಿಂದ ನನಗೆ ತುಂಬ ತೊಂದರೆ ಆಗ್ತಿದೆ ಅಂದ್ಕೊಂಡು ನೀವು ಹೇಳಿದರು ಹೇಳಿದವರು ಇದ್ದರೆ ಒಂದು ಸ್ವಲ್ಪ ಯೋಗಾಸನ, ಪ್ರಾಣಾಯಾಮ ಎಲ್ಲ ಮಾಡೋದು ಮೈಂಡಲ್ಲಿ ಕಂಟ್ರೋಲ್ ಬರುವಂಥದ್ದು ಆಗ್ತದೆ. ಇನ್ನು ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೀವು ಅಂದ್ಕೊಂಡಂಗೆ ಆಗ್ತದೆ. ಖಂಡಿತವಾಗ್ಲೂ ಕೂಡ ಧೈರ್ಯವಾಗಿರಬಹುದು. ನಿಮಗೆ ಈ ವಿಡಿಯೋದ ಒಂದು ಸ್ಟಾರ್ಟಿಂಗಲ್ಲಿ ಹೇಳಿದೆ ನಾನು, ಮಾತು ಕಂಟ್ರೋಲಲ್ಲಿ ಇರಲಿ ಅಥವಾ ಮಧುರವಾಗಿರಲಿ ಅಂತ ಅಂದೆ. ಯಾಕಂತಂದರೆ ನಮ್ಮ ಮಾತು ಈಗಿನ ಕಾಲದಲ್ಲಿ ಯಾರದೇ ಜೊತೆಗೆ ನಾವು ಖಾರವಾಗಿ ಮಾತಾಡಿದಾಗ ಅಥವಾ ಉದ್ದಟತನದಲ್ಲಿ ಮಾತನಾಡಿದಾಗ ಅಥವಾ ಯಾರೇ ಒಬ್ಬರು ತಪ್ಪು ಅಥವಾ ನಮ್ಮ ಹತ್ರವಾದ ಮಾಡ್ತಾ ಇದ್ದರೂ ಕೂಡ ಅವರಿಗೆ ನಾವು ಪಟ್ಟು ತಪ್ಪು ಅಂತ ಆನ್ಸರ್ ಕೊಟ್ಟು ಕೊಟ್ಟು ಕೊಡದೇನೆ ಅವರಿಗೆ ಪ್ರತ್ಯುತ್ತರ ಕೊಟ್ಟು ಕೊಡ್ದೇನೆ ಯಾರಿಗಾದರೂ ಕೂಡ ಇದ್ದರೆ ಇದ್ದಂಗೆ ಹೇಳಿದರೆ ಎದೆಗೆ ಬಂದು ಹೊದ್ದಂಗೆ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ಅಂತ ಒಂದು ಪಟ್ಟ ಅಂತ ಮಾತಾಡುವಂಥವರಾಗಿದ್ದರೆ ಯಾರಿಗೋ ಒಂದು ಮನಸ್ಸಿಗೆ ನೋವಾಗೋ ಥರ ಉತ್ತರಗಳು ಇಷ್ಟು ದಿನ ನೀವು ಕೊಡ್ತಾ ಇದ್ದರೆ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಮಾತು ಆಟೋಮೆಟಿಕಲಿ ಶಾಂತವಾಗುತ್ತೆ ಅಂತ ಒಂದು ಕಠೋರವಾದಂತಹ ಒಂದು ಪ್ರತ್ಯುತ್ತರ ಕೊಡುವಂಥ ಸ್ವಭಾವ ನಿಮ್ಮದು ಬದಲಾಗುವಂಥದ್ದು. ಕಠೋರತೆ ಇರೋದಿಲ್ಲ, ಮಾತಲ್ಲಿ ಮಧುರತೆಯೇ ಜಾಸ್ತಿ ತುಂಬಿಕೊಂಡಿರುತ್ತದೆ. ಅಕ್ಟೋಬರ್ ನವೆಂಬರ್ ಇಪ್ಪತ್ತೆಂಟರ ಒಳಗೆ ನಿಮ್ಮ ನಿಮ್ಮ ಮೇಲೆ ಕೆಲವೊಂದಿಷ್ಟು ಹಿತಶತ್ರುಗಳಿಂದ ನಿಮ್ಮ ಮೇಲೆ ಷಡ್ಯಂತ್ರಗಳು ನಡೆಯಬಹುದು. ಅದು ಎಲ್ಲಿ ಅಂತಂದರೆ ಒಂದು ನಿಮ್ಮ ಕುಟುಂಬದವರ ಜೊತೆಗೇನೆ ಇರಬಹುದು, ದಾಯಾದಿಗಳ ಜೊತೆಗೂ ಇರಬಹುದು. ಪ್ರಮುಖವಾಗಿ ನೀವು ಕೆಲಸ ಮಾಡುವಂಥ ಒಂದು ಕಾರ್ಯಕ್ಷೇತ್ರದಲ್ಲಿ ಇರಬಹುದು, ನಿಮ್ಮ ಆಫೀಸ್ಗಳಲ್ಲಿ ಇರಬಹುದು. ಹಾಗಾಗಿ ಇಂಥ ಷಡ್ಯಂತ್ರಗಳು ನಡೆಯುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಆದಷ್ಟು ಹುಷಾರಾಗಿರಿ. ನೀವು ಎಲ್ಲರ ಮೇಲೇನೂ ಒಂದು ಕಣ್ಣು ಇಟ್ಟುಕೊಂಡು ನಿಮ್ಮ ಜೀವನ ಸಾಗಿಸುವಂಥದ್ದು ಮಾಡಬೇಕು. ಅದು ಎಲ್ಲಿಯವರೆಗೆ ಕೇಳಿದರೆ ನವೆಂಬರ್ ಇಪ್ಪತ್ತೆಂಟರವರೆಗೆ ಈ ಷಡ್ಯಂತ್ರದಿಂದ ತಾವು ದೂರ ಇರಬೇಕಾಗುತ್ತೆ. ಇದು ಇದಷ್ಟು ಶನಿ ಕಡೆಯಿಂದ ಬಂದಿರುವಂಥ ಒಂದು ಕೊಡುಗೆಗಳು ನಿಮಗೆ. ಇನ್ನು ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರುವಿನಿಂದ ಏನೆಲ್ಲ ಲಾಭ ಫಲ ಇದೆ ನಿಮಗೆ. ಯಾಕಂತಂದರೆ ಗುರುಬಲ ಇದ್ದರೆ ಎಲ್ಲದೂ ಬಲನೇ ನಮಗೆ, ಅದರ ಬಗ್ಗೆ ಬೇರೆ ಮಾತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಸಂಚಾರಿಯಾಗಿ ತಿರುಗುತ್ತಿರುವಂಥ ಗುರು ವಕ್ರಿಯಾಗುವಂಥದ್ದು. ಹಾಗಾಗಿ ವಕ್ರಿಯಾದಾಗ ಬಂದುಬಿಟ್ಟು ಏನೆಲ್ಲ ನಿಮಗೆ ಲಾಭ ಇದೆ ಅಥವಾ ಏನೆಲ್ಲ ನಷ್ಟ ಇದೆ ಅಂತ ನೋಡೋದ್ರಿದ್ರೆ, ಗುರು ಬಂದುಬಿಟ್ಟು ಸಾಧಾರಣವಾಗಿ ಯಾರಿಗೂ ನಷ್ಟ ಮಾಡಲಿಕ್ಕೆ ಬರುವಂಥ ಬರುವಂಥ ದೇವರಲ್ಲ. ಇದರಿಂದ ಏನೆಲ್ಲ ಬಂದುಬಿಟ್ಟು ನಿಮಗೆ ಒಂದು ಲಾಭ ಫಲಗಳಿವೆ ಅಂತಂದರೆ, ಕುಂಭರಾಶಿಯವರು ತುಂಬ ಜನರು ಹೇಳುವಂಥದ್ದು ಅಥವಾ ಆಗಿರುವಂಥ ಒಂದು ವಾಸ್ತವ ಏನಂತಂದರೆ, ಸಾಲ ತುಂಬ ಆಗಿಬಿಟ್ಟಿದೆ, ಸಂಪಾದನೆ ಇಲ್ಲ ಅಂದ್ಕೊಂಡಿಲ್ಲ ಅಂತಂದರೆ ನಮ್ಮದು ಕಮಿಟ್ಮೆಂಟ್ ಲಕ್ಷ ಇರುತ್ತದೆ. ನಮಗೆ ಬರುವಂಥ ಸಂಬಳ ಹತ್ತು ಸಾವಿರ ಅಂದ್ಕೊಂಡ್ರೆ ಇದರ ಸಾಲಗಳು ನೀವು ಮುಕ್ತಿಯನ್ನು ಕೊಡುವಂಥದ್ದು, ಈ ಸಾಲ ಬಾಧೆಯಿಂದ ಹೊರಗಡೆ ಬರುವಂಥದ್ದು ಆಗ್ತದೆ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ. ಮತ್ತು ಕೆಲವೊಂದಿಷ್ಟು ದೀರ್ಘಕಾಲದ ರೋಗ ರುಜಿನಗಳಿದ್ದರೆ ಅದು ಕೂಡ ನಿಮ್ಮಿಂದ ದೂರ ಆಗುವಂಥದ್ದು ಆಗ್ತದೆ. ಮತ್ತು ಈಗಷ್ಟೇ ಅಂದೆ ಷಡ್ಯಂತ್ರ ನಡಿಬಹುದು ಅಂತ. ಈ ಷಡ್ಯಂತ್ರಕ್ಕೆ ಬ್ರೇಕ್ ಹಾಕೋದು ಬಂದುಬಿಟ್ಟು ಗುರುಗ್ರಹ ಆಗಿರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಹಿತಶತ್ರುಗಳು ನಿಮಗೆ ಸ್ನೇಹಿತರಾಗಿ ಬದಲಾವಣೆ ಆಗಬಹುದು, ಅರ್ಥ ಮಾಡಿಕೊಳ್ಳಿ. ನಾನು ಹೇಳ್ ಹೇಳ್ತಿರುವಂಥದ್ದು ಕೆಲವೊಂದಿಷ್ಟು ಹಿತಶತ್ರುಗಳು ನಿಮ್ಮ ಸ್ನೇಹಿತರಾಗಬಹುದು. ನೋಡಿ, ಯಾರೇ ಬಂದುಬಿಟ್ಟು ಎಂತಹ ಒಂದು ಶತ್ರುನು ಮಿತ್ರ ಆದರೂ ಕೂಡ ಅವನ ಮೇಲೆ ಒಂದು ಕಣ್ಣಿಟ್ಟಿರಿ. ಯಾವತ್ತಿದ್ರೂ ಕೂಡ ಸರ್ಪ ಸರ್ಪನೇ, ಅದು ಎಷ್ಟೊತ್ತಿಗೆ ಎಡೆ ಬಿಚ್ಚಿ ಕಚ್ಚುತ್ತೆ ಅಂದರೆ ಅಂದ್ಕೊಂಡು ನಮಗೆ ನಮಗೆ ಒಂದು ಮಿತಿ ಒಂದು ಏನಂತ ಇರುತ್ತೆ. ನೀವು ಎಷ್ಟೇ ಕ್ಲೋಸ್ ಆಗಿ ನಿಮ್ಮ ಜೊತೆಗೆ ಒಂದು ಮಿಂಗಲ್ ಆಗೋಕ್ಕೆ ಬಂದರೂ ಕೂಡ ನಿಮ್ಮ ಒಂದು ಕಣ್ಣು ಅವರ ಮೇಲೆ ಇರಲಿ. ಮತ್ತು ಯಾರೆಲ್ಲ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರು ಅಥವಾ ಯಾರೆಲ್ಲ ಫೌಂಡೇಶನ್ ಹಾಕ್ಬಿಟ್ಟು ನಾಲ್ಕೈದು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರು, ಅದನ್ನು ಮುಂದುವರಿಸಲಿಕ್ಕೆ ಆಗದೇ ಅಂಥವರಿಗೆ ಈ ಒಂದು ಮನೆ ಕಟ್ಟುವಂಥ ಭಾಗ್ಯ ಇದೆ. ಮತ್ತು ಕೆಲವೊಂದಿಷ್ಟು ಮದುವೆ ಎಂಗೇಜ್ಮೆಂಟ್ಗಳೆಲ್ಲ ಆಗಿ ನಿಂತುಕೊಂಡಿತ್ತು, ಕಾರಣಾಂತರದಿಂದ ಮದುವೆ ಯೋಗ ಹೇಳುವಂಥದ್ದು ಕೂಡ ಇದೆ ನಿಮಗೆ. ಇನ್ನು ವಿಶೇಷವಾಗಿ ಹೇಳ್ಬೇಕಂತಂದರೆ ಈ ವಿದ್ಯಾರ್ಥಿಗಳಿಗೆ ಶಿಕ್ಷಣ ವಿಚಾರವಾಗಿ ಯಾರೆಲ್ಲ ಒಂದು ವಿದ್ಯಾಭ್ಯಾಸ ಮಾಡ್ತಿರುವಂಥದ್ದು ಒಂದು ವಿದ್ಯಾರ್ಥಿಗಳು ಅಥವಾ ಕಾಂಪಿಟೇಷನ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದಂಥ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭವಾದ ವಾರ್ತೆ ಈ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ಇರುವಂಥದ್ದು. ಪ್ರಥಮವಾಗಿ ಅದರಲ್ಲಿ ಏನಾಗ್ತದೆ ಕೇಳಿದರೆ, ಕೆಲವೊಂದಿಷ್ಟು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಾಗಿ ಅಥವಾ ಕ್ವಿಜ್ ಕಾಂಪಿಟೇಷನ್ಗಳಾಗಿ ಹಲವಾರು ರೀತಿ ಒಂದು ಕಾಂಪಿಟೇಷನಲ್ಲಿ ನೀವು ವಿನ್ ಆಗುವಂಥದ್ದು ಗೊತ್ತಾಯ್ತಾ? ಎಷ್ಟು ತುಂಬ ಒಳ್ಳೆಯ ಯೋಗಗಳಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥ ನಿಮ್ಮ ಭಾರತದ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ಏಳಿಗೆ, ಉನ್ನತಿ, ಒಳ್ಳೆಯ ಅಂಕದಲ್ಲಿ ಉತ್ತೀರ್ಣರಾಗುವಂಥ ಭಾಗ್ಯಗಳು ಕೂಡ ಇದೆ. ನೀವು ಏನು ಓದ್ತಿರೋ ಅದಕ್ಕೆ ದುಪ್ಪಟ್ಟಾಗುವಂಥ ಒಂದು ಜ್ಞಾನ ಕೂಡ ನಿಮ್ಮಲ್ಲಿ ವೃದ್ಧಿ ಆಗುತ್ತೆ. ಬಿಸ್ನೆಸ್ ಅಂತ ಬಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಅತ್ಯುತ್ತಮವಾದ ಬೆಳವಣಿಗೆಯನ್ನು ನೋಡುವಂಥದ್ದು. ಫಾರಿನ್ ಕಂಪ್ನಿಗಳ ಜೊತೆಗೆ ಕೆಲವೊಂದಿಷ್ಟು I T ಕಂಪ್ನಿಗಳ ಜೊತೆಗೆ ಅಲ್ಲಿರುವಂಥದ್ದು ಯಾವುದೇ ರೀತಿಯಾದ ಒಂದು ಬಿಸ್ನೆಸ್ ಇರಲಿ, ನಮ್ಮ ಭಾರತದಿಂದ ಬೇರೆ ಬೇರೆ ದೇಶಗಳ ಜೊತೆಗೆ ಒಂದು ಸಂಪರ್ಕ ಇಟ್ಟುಕೊಂಡವರಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಆಗಿರ್ಬೋದು, ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಒಳ್ಳೆಯ ಫಲಗಳಿದೆ. ವಿದೇಶಿ ಸಂಬಂಧದ ಜೊತೆಗೆ ವ್ಯವಹಾರ ಮಾಡ್ತಿರೋ ಎಲ್ಲರಿಗೂ ಒಳ್ಳೆಯ ಫಲಗಳು ಈ ನವೆಂಬರ್ ಇಪ್ಪತ್ತೆಂಟರ ನಂತರ ಸಿಗಲಿದೆ ಅಂತ ಹೇಳ್ತಾ, ಮತ್ತು ಒಳ್ಳೆಯ ಮನೆ ಕಟ್ಟೋ ಅವಕಾಶ ಕೂಡ ಇದೆ. ಪ್ರತಿಯೊಂದು ಒಳ್ಳೆಯದಾಗುತ್ತೆ. ಕಂಪನಿಗಳು, ಯಾವುದೇ ಕಂಪ್ನಿ ಅಕೌಂಟ್ಸು ಮಾಡೋರಿಗೆ, ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಎಲ್ಲರಿಗೂ ಕೂಡ ಈ ನವೆಂಬರ್ ಇಪ್ಪತ್ತೆಂಟರ ಮೊದಲು, ಯಾಕಂತಂದರೆ ಕೆಲವೊಂದಿಷ್ಟು ನಿಮಗೆ ಮೋಸ ಆಗುವಂಥ ಸಾಧ್ಯತೆ ಇರುತ್ತೆ, ಸ್ವಲ್ಪ ಎಚ್ಚರದಿಂದಿರಿ. ಆಲ್ಮೋಸ್ಟ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ತಿಂಗಳ ಕುಂಭರಾಶಿ ಭವಿಷ್ಯ ಹೇಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರೋಕ್ಕೆ ತಕ್ಷಣ ನೋಡ್ಬೋದು. ಮತ್ತೆ ನೆಕ್ಸ್ಟ್ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.